ನಮಸ್ಕಾರ ವೀಕ್ಷಕರೇ, ವಚನ ಟಿವಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಮ್ಮ ಜೊತೆ ಒಬ್ಬ ವಿಶೇಷ ಅತಿಥಿ ಇದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶ್ರೀಮತಿ ರಾಜೇಶ್ವರಿ ದೇಶ್ಮುಖ್. ನಮಸ್ಕಾರ ಮೇಡಮ್.
ನಮಸ್ಕಾರ.
ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ತಮಗೆ.
ಧನ್ಯವಾದಗಳು.
ಮೇಡಮ್, ಎಲ್ಲರೂ ಜೀವನದಲ್ಲಿ ಒಂದು ಕನಸಿರುತ್ತೆ, ಗುರಿ ಇರುತ್ತೆ, ಮತ್ತೆ ಏನಾದರೂ ಮಾಡಬೇಕು, ಸಾಧನೆ ಮಾಡಬೇಕು ಅನ್ನೋದು ಇರುತ್ತೆ. ನಿಮಗೂ ಕೂಡ ಆ ಕನಸಿತ್ತು. ಆ ಕನಸು ಈಗ ಆಲ್ರೆಡಿ ನೆರವೇರಿದೆ. ಸೊ ಆ ಕನಸು, ಆ ಜರ್ನಿನ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಾದ್ರೆ ಹೇಗೆ ಮೇಡಮ್ ಅದು ಶುರು ಆಯಿತು?
ನಮ್ದು ಅಣ್ಣಿಗೇರಿ ಅಂತಂದು ಬಂದ್ಬಿಟ್ಟಿಲ್ಲಿ
ಹಾಂ
ಎಲ್ಲ ಒಕ್ಕಲ್ತನ ಊರಿದು.
ಹಾಂ
ನಾವು ಇದು ಒಂದು ಶಾವ್ಗೆ ಮಷಿನ್ ಹಾಕ್ಬೇಕಂತ ಯಾಕೆ ನಮ್ದು ಐಡಿಯಾ ಬಂತಂದ್ರೆ, ಒಂದು ಒಕ್ಕಲ್ತನ ಊರು ನಮ್ಮದು, ಹಳ್ಳಿ ಒಳಗೆ ದೊಡ್ಡ ಹಳ್ಳಿ ಇದು ಅಣ್ಣಿಗೇರಿ ಅಂತಂದು.
ಹಾಂ ಹಾಂ
ಅದಕ್ಕೆ ಇಲ್ಲಿ ನಮ್ಗೆ ಏನು ಮಾಡಿದ್ರೆ, ಏನು ಉದ್ಯೋಗ ಮಾಡಿದ್ರೆ ಏನು ನಡಿತೈತಿ, ನಮ್ದು ವರ್ಕರ್ಸಿಗೆ ಏನು ಕೆಲಸ ಕೊಡ್ಬೇಕು ಅಂತ ವಿಚಾರ ಮಾಡಿ, ನಮ್ಮದು ಒಕ್ಕಲ್ತನ ಅಂದ್ರೆ ಹೊಲ ಗದ್ದೆಗಳು ಅದಾವು.
ಹ್ಞೂ ಹ್ಞೂ
ಅಲ್ಲಿ ಕೆಲವು ಮಂದಿ ಎಲ್ಲ ಹೊಲಕ್ಕೆ ಹೋಗ್ತಾರೆ, ಅದನ್ನು ಮಾಡಿ ಬಂದು ಮತ್ತೆ ನನ್ನ ಹತ್ರ ಕೆಲ್ಸಕ್ಕೆ ಬರ್ತಾರೆ. ಆ ಇದ್ರೊಳಗೆ ವಿಚಾರ ಮಾಡಿ ಒಂದು ಶಾವ್ಗೆ ಮಷಿನ್ ಹಾಕಬೇಕು ಮಹಿಳೆಯರಿಗೆ, ಅಂದ್ರೆ ಮಹಿಳೆಯರೇ ಬರ್ಬೇಕು ಮಾಡಾಕ ಅಂತ ಆ ವಿಚಾರನಾಗ ನಾನು ಶಾವ್ಗೆ ಮಷೀನನ್ನು ಆಯ್ಕೆ ಮಾಡಿಕೊಂಡೆ. ಅದನ್ನು ಮಾಡಿ ಅದು ಒಂದು 3 ತಿಂಗಳ, ಮತ್ತು ಮಳೆ ಬಂತಂದ್ರೆ ಮುಗೀತು ಅದರ ಸೀಸನ್ನು.
ಹ್ಞೂ
ಆಮೇಲೆ ಏನು ಮಾಡ್ಬೇಕು ಅಂದ್ಕೊಂಡು ಮತ್ತು ವಿಚಾರ ಮಾಡಿಕೊಂಡು ರೊಟ್ಟಿ ಮಷೀನ್ ಒಂದು ಹಾಕ್ಕೊಂಡೆ ನಾನು. ಹೀಗೆ ನಮ್ಮದು ಜರ್ನಿ ನಡೆದೈತಿ ಈಗ.
ಅಂದ್ರೆ ಮೇಡಮ್ ಏನಾಗತ್ತಂದ್ರೆ ಹಳ್ಳಿ ಒಳಗೆ ಆಲ್ರೆಡಿ ಶಾವ್ಗೆ ಆಗಿರ್ಬೋದು, ಒಂದು ಮದ್ವೆ ಒಳಗೆಲ್ಲ ಮಾಡ್ತಿರ್ತೀವಿ, ರೊಟ್ಟಿ ಮಾಡ್ತಿರ್ತೀವಿ, ಎಲ್ಲ ಕಾಮನ್. ಬಟ್ ಇದು ಸಕ್ಸಸ್ ಆಗುತ್ತಂತ ನಿಮ್ಗೆ ಹೆಂಗೆ ಅನಿಸ್ತು ಶಾವ್ಗೆ ಮಷಿನ್ ಹಾಕಿದ್ರ?
ಸ್ಟಾರ್ಟಿಂಗ್ ಏನು ಯಾರ್ದು ಕಡೆನೂ ಇದ್ದಿದ್ದಿಲ್ಲ.
ಹ್ಮ್
ಅಣ್ಣಿಗೆರೆಯಲ್ಲಿ ಒಂದು ಮಷಿನ್ ಏನೋ ಇತ್ತು ಯಾರ್ದೋ.
ಹ್ಮ್
ಹೀಗಾಗಿ ನಾನು ಅದನ್ನ ಬಗ್ಗೆ ವಿಚಾರ ಮಾಡಿದಾಗ ಎಲ್ಲ ಕಡೆ ಹಾಕಿದ್ರೆ ಒಂದು ಸಕ್ಸಸ್ ಆಗ್ಬಹುದು ಅಂತ ವಿಚಾರ ಮಾಡಿಕೊಂಡು ಅದನ್ನು ಹಾಕಿದ್ವಿ. ಅದನ್ನು ಹಾಕಿದ ನಂತರ ನಮ್ಮ ವರ್ಕರ್ಸ್ ಇದ್ದವರು ಬಕ್ಷಿ ಅಂತ ಅದಾನ, ಅವನು ಏನಂದ, ಇಲ್ಲ ನಾವು ಹಳ್ಳಿ ಹಳ್ಳಿಗೆ ಹೋಗಿ ಮಾರೋನು ಅಂತ ವಿಚಾರ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈ ಕೆಲವು ಮಂದಿ ಎಲ್ಲ ರಿಲೇಷನ್ ಇರ್ತಾರೆ ಅವ್ರವ್ರದ್ದು.
ಹ್ಮ್
ಕೆಲವು ಮಂದಿ ಮಹಿಳೆಯರು ಎಲ್ಲೂ ಹೊರಗೆ ಹೋಗೋದು ಆಗಂಗಿಲ್ಲ ಹಳ್ಳಿ ಒಳಗೆ.
ಹ್ಮ್
ಹಿಂಗಾಗಿ ಅವ್ರವ್ರ ಮನೆಗೆ ಹೋಗಿ ನಾವು ಕೊಡಾಕತ್ವಿ ಎಲ್ಲ ಶಾವ್ಗೆ.
ಹ್ಮ್ ಅಂದ್ರೆ ಶಾವ್ಗೆ ಹಾಕೋ ಅದು ಡಿಮ್ಯಾಂಡ್ ಐತೆ ಅಂತ ಗೊತ್ತಾದ್ಮೇಲೆ ನೀವು ಈ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಕೊಂಡ್ರೆ?
ಹಾಂ, ಶಾವ್ಗೆ. ಇಲ್ಲ ಇಲ್ಲ, ಡಿಮ್ಯಾಂಡ್ ಐತೆ ಅಂತ ಗೊತ್ತೇ ಇದ್ದಿದ್ದಿಲ್ಲ ನಮಗೆ.
ಹಾ
ಏನೋ ಒಂದು ಮಾಡಿದ್ವಿ. ಹಿಂಗಾಗಿ ಅಲ್ಲಿ ಹಳ್ಳಿ ಒಳಗೆ ಅಂದ್ರೆ ನಮ್ಮ ಶಾವ್ಗೆ ಅಂದ್ರೆ ಏನು, ಎಲ್ಲದಕ್ಕೂ ಬೇಕಲ್ಲ ನಮಗೆ, ಒಂದು ಚಲೋದಕ್ಕೂ ಬೇಕು, ಕೆಟ್ಟದಕ್ಕೂ ಬೇಕು.
ಹ್ಮ್ ಹೌದು ಹೌದು
ಅದಕ್ಕೆ ಅದನ್ನ ಆಯ್ಕೆ ಮಾಡಿದ್ವಿ. ಇದು ಶಾವ್ಗೆ ಅಂದ್ರೆ ತಿನ್ನುವ ಆಹಾರ ಇದು.
ಹ್ಮ್ ಹ್ಮ್
ಹಿಂಗಾಗಿ ಅದು ಹೋಗ್ಬೋದಲ್ಲ, ಮಾರ್ಕೆಟಿಂಗ್ ಮಾಡ್ಬೋದು. ಆದ್ರೆ ನಾವು ಹೆಂಗೆ ಮಾರ್ಕೆಟಿಂಗ್ ಮಾಡ್ಬೇಕು ಅನ್ನೋದು ವಿಚಾರ ಮಾಡಿಕೊಂಡು ನಮ್ಮ ವರ್ಕರ್ಸ್ ಎಲ್ಲ ಸಿಬ್ಬಂದಿಗಳು ಕೂಡಿ ವಿಚಾರ ಮಾಡಿಕೊಂಡು ಅದನ್ನು ನಾವು ಜಾರಿಗೆ ತಂದೀವಿ ಇವತ್ತು.
ಹ್ಮ್ ಈಗ ನೀವು ಮಾರ್ಕೆಟಿಂಗ್ ಮಾತಾಡಿದ್ರಿ, ಅದಕ್ಕೆ ಹೇಳ್ತೀನಿ.
ಹ್ಞೂ ಹ್ಞೂ
ಈಗ ಒಂದು ಬಿಸ್ನೆಸ್ ಅಂತ ಬಂದ್ರೆ ಬ್ರ್ಯಾಂಡಿಂಗ್ ಅಂತ ಬರುತ್ತಾ, ಆಮೇಲೆ ಪ್ರಾಫಿಟ್ ಲಾಸ್ ನೋಡ್ಕೋಬೇಕಾಗತ್ತ, ಅದಾದ್ಮೇಲೆ ನಮ್ದು ಹೆಂಗೆ ನಡೆಸ್ಬೇಕು, ಏನು ಒಂದು ಹೆಸರು ಇದ್ರ ಇಡೋದ್ರಿಂದ ಹಿಡ್ಕೊಂಡು ಮಾರ್ಕೆಟಿಂಗ್ ಎಲ್ಲಾನು ಇಂಪಾರ್ಟೆಂಟ್ ಆಗುತ್ತೆ. ಸೊ ನಿಮ್ಗೆ ಅದು ಗೈಡ್ ಯಾರಾದರೂ ಮಾಡ್ತಿದ್ರಾ, ಅಥವಾ ನೀವೇ ಎಲ್ಲ ಕಲ್ಕೊಂತ ಬಂದ್ರ, ಅಥವಾ ಬಿಸ್ನೆಸ್ ಸ್ಟಡೀಸ್ ಏನಾದರೂ ಮಾಡಿದ್ರ ಹೆಂಗೆ ನೀವು ಅಂತ?
ಹ್ಞೂ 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 ಇಲ್ಲ, ಸ್ಟಾರ್ಟಿಂಗ್ ಏನೂ ಇಲ್ಲ.
ಸ್ಟಾರ್ಟಿಂಗ್ ನಾವು ಸ್ವಲ್ಪ ಪ್ಲೇನ್ ಕವರ್ ಇದರಲ್ಲಿ ತಗೊಂಡು ಮಾಡ್ಕೊತ ಬಂದ್ವಿ.
ಹ್ಮ್
ಆಮೇಲೆ ನಮ್ಮ ತಾಯಿಯವರು ಸ್ವಲ್ಪ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟರು, ಈ ಥರ ಮಾಡು, ಈ ಥರ ಮಾಡು ಅಂದರು. ಆಮೇಲೆ ನಮ್ಮ ಮನೆಯವರು, ನಮ್ಮ ಯಜಮಾನ್ರು ಅವರು, ನೀನು ಒಂದು ಬ್ರ್ಯಾಂಡ್ ಮಾಡು, ಅದು ನೋಡು ಅಂತ ಅವ್ರು ಹೇಳ್ಕೊಟ್ರು.
ಹ್ಮ್ ಹ್ಮ್
ಆ ನಂತರ ನನ್ನ ಮಗಳೂ ಅದ್ರ ಬಗ್ಗೆ ಒಂದು ಸ್ವಲ್ಪ ಐಡಿಯಾ ಕೊಟ್ಲು.
ಹ್ಮ್
ಹೀಗಾಗಿ ನಾವು ಅದಕ್ಕೆ ಸಿದ್ಧಿ ಅಂತ ನಾಮಕರಣ ಮಾಡಿದ್ವಿ.
ಮಾಡಿದ್ರಿ.
ಸಿದ್ಧಿ ಅಂತಂದು ಮಾಡಿ ಇವಾಗ ಅದನ್ನು ಸಕ್ಸಸ್ ಮಾಡ್ಕೊಂಡು ಹೊಂಟೇವೆ ಅದ ಹೆಸರಲ್ಲಿ.
ಅಂದ್ರೆ ಎಷ್ಟು ಅವಶ್ಯಕತೆ ಇರ್ತೈತೆ ಬಿಸ್ನೆಸ್ ಸ್ಟಡೀಸ್ ಎಲ್ಲ ಅಂತ ನಿಮ್ಗೆ ಅನ್ಸಿದ ಮಟ್ಟಿಗೆ? ಅಂದ್ರ ಎಕ್ಸ್ಪೀರಿಯನ್ಸ್ ಎಲ್ಲ ಮ್ಯಾಟರ್ ಆಗುತ್ತೋ ಅಥವಾ ಬಿಸ್ನೆಸ್ ಎಲ್ಲ ಬೇಕು ಅಂತ ಅನ್ಸುತ್ತೋ ನಿಮ್ಗೆ?
ಹೌದು, ಇಲ್ಲ ಇಲ್ಲ, ಎಕ್ಸ್ಪೀರಿಯನ್ಸ್ ಬೇಕಾಗ್ತೈತಿ ಇದಕ್ಕೆ.
ಹಾ.
ಅಂದರೂ ನಾವು ಮಾಡ್ಕೊಂತನ ಕಲ್ಕೊಂತನ ಹೋದ್ವಿ ನಾವು. ಮೊದ್ಲೇಕ್ ಯಾವುದು ಇದ್ರ ಬಗ್ಗೆ ನಾಲೆಜ್ ಇದ್ದಿದ್ದಿಲ್ಲ ನಮಗೆ.
ಹ್ಮ್ ಹ್ಮ್ ಹ್ಮ್
ಯಾವ ಥರ ಹಾಕ್ಬೇಕು, ನಾವು ಶಾವ್ಗಿ ಯಾವ ಥರ ಮಾಡ್ಬೇಕು ಅನ್ನೋದೇ ನಮಗೆ ಗೊತ್ತಿದ್ದಿದ್ದಿಲ್ಲ. ಯಾಕಂದ್ರೆ ನಮ್ದು ಸಿಕ್ಕೇ ದೇಸಾಯಿ ಮನೆತನ, ನಾವು ಎಲ್ಲಿ ಹೊರಗೆ ಹೋಗಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ನಾವು ಯಾರ್ದು ಮಷೀನ್ ನಾವು ನೋಡಿಲ್ಲ.
ಹ್ಮ್
ಸ್ವಂತ ನಾವು ಹಾಕಿದ ಮ್ಯಾಗ ಈ ಥರ ಶಾವ್ಗಿ ಹಾಕಬೇಕು ಈ ಥರ ಅಂತ ಕಲ್ಕೊಂತ ಬಂದೀವಿ ನಾವು. ಈಗ ಸುಮಾರು 12-15 ವರ್ಷ ಆಯ್ತು ಈಗ ನಾವು ಹಾಕಿ.
ಹ್ಮ್ ಹ್ಮ್
ಬರ್ಬರ್ತಾ ಎಲ್ಲ ಕಲ್ಕೊಂತ ಬಂದ್ವಿ ನಾವು.
ಅದೇ ದೊಡ್ಡ ಮನೆತನ ನಿಮ್ದು.
ಹ್ಮ್ ಹ್ಮ್
ಒಂದು ಬಿಸ್ನೆಸ್ ಅಂತಂದ್ರ ಲಾಸ್ ಇರುತ್ತ, ಪ್ರಾಫಿಟ್ ಇರ್ತೈತಿ, ತಲೆನೋವು ಇರ್ತೈತಿ.
ಹ್ಮ್ ಹೌದು.
ಹೌದು, ನೀವು ಆರಾಮಾಗಿರ್ಬೋದಾಗಿತ್ತು. ಆದ್ರೂ ಇದನ್ನ ಮಾಡ್ಬೇಕಂತ ನಿಮ್ಗೆ ಯಾಕೆ ಅನಿಸ್ತು? ಅಂದ್ರ ಆರಾಮಾಗಿದ್ದವಾಗ್ಲೂನು ಒಂದೇನೋ ಒಂದ್ ತಗೊಂಡು ಮಾಡೋದು ನಡ್ಸೋದು ಎಷ್ಟ್ ಕಷ್ಟ ಅಂತ ನಿಮ್ಗೆ ಗೊತ್ತಿವಾಗ.
ಹ್ಮ್.
ಸೊ ಇದನ್ ಮಾಡ್ಬೇಕು ಅಂತ ನಿಮ್ಗೆ ಯಾವಾಗ ಅನಿಸ್ತು?
ನಮ್ಮ ತಂದೆಯವರು ನಾನಾ ಸಾಹೇಬ್ ಸಿಕ್ಕೇ ದೇಸಾಯಿ ಅಂತ, ಅವ್ರದ್ದು ಥಿಯೇಟರ್ ಮೊದಲೇ ಬಿಸ್ನೆಸ್ ಇತ್ತು ನಮ್ಮದು, ಸಿನಿಮಾ ಚಿತ್ರಮಂದಿರ.
ಹ್ಮ್ ಹ್ಮ್ ಹ್ಮ್
ನಂತರ ಅದರಲ್ಲಿ ನಮ್ಮ ತಾಯಿಯವರು ಅವರಿಗೆಲ್ಲ ಸ್ವಲ್ಪ ಐಸ್ ಕ್ರೀಮ್ ಫ್ಯಾಕ್ಟ್ರಿ ನೋಡ್ಕೋತಿದ್ರು ಮಮ್ಮಿ.
ಹ್ಮ್
ಆ ನಂತರ ಸಣ್ಣ ಹಳ್ಳಿ ಅಂದ ತಕ್ಷಣ ಇವಾಗ ಆಕಳ ಕಟ್ಟಿರ್ತೀವಿ, ಅದರದ್ದೆಲ್ಲ ಹಾಲಿಂದ ಬಿಸ್ನೆಸ್ ಇವೆಲ್ಲ ಮಾಡ್ಕೊತ ಬರ್ತಿದ್ರು.
ಹ್ಮ್
ಅದಕ್ಕೆ ಆ ಇದ್ರೊಳಗೆ ನಾವು ಒಂದು ಏನಾರ ಮಾಡ್ಬೇಕಂತ ವಿಚಾರ ಬಂತು. ನನಗಿರಕ್ಕೆ ಒಬ್ಬಾಕಿ ಮಗಳು ಅರ್ಪಿತಾ ಅಂತಂದು, ಅವಳದು ಮದುವೆ ಆಯ್ತು ಡಿಸೆಂಬರ್ನಲ್ಲಿ.
ಹ್ಮ್
ಅರ್ಪಿತಾ ನಾವೇನು ಪಟ್ಟಣ್ ಶೆಟ್ಟಿ ಅಂತಂದೀಗ ಧಾರವಾಡನಲ್ಲಿ ಇರ್ತಾಳಾಕಿ. ಅವಳು ಚಿಕ್ಕವಳಿದ್ದಾಗ ಸ್ಕೂಲಿಗೆ ಹೋದ್ಲಂದ್ರೆ ನಾವು ಏನಿಲ್ಲ, ಖಾಲಿ ಮನೆಯಲ್ಲಿ.
ಹ್ಮ್
ಅದಕ್ಕೆ ಕೆಲವೊಂದಿಷ್ಟು ಮಂದಿ ಏನಂದ್ರು, ಏನಾರೇ ಹಾಕೂನು ನಾವು ಏನಾರೇ ಮಾಡೋನು ಅಂತ ವಿಚಾರ ಮಾಡಿದಾಗ ಇದು ಶಾವ್ಗೆ ಮಷಿನ್ ಬಂತು. ಮತ್ತು ನಮ್ಮ ತಾಯಿಯವ್ರೂ ಮೊದ್ಲಿರ್ತ ಬಿಸ್ನೆಸ್ ಇತ್ತಲ್ಲ, ಹೆಂಗಿದ್ರು ಫ್ಯಾಕ್ಟ್ರಿ ಇತ್ತು, ಐಸ್ ಕ್ರೀಮ್ ಫ್ಯಾಕ್ಟ್ರಿ ಅಂದ ಐಡಿಯಾ ಇತ್ತು.
ಹ್ಮ್ ಹ್ಮ್ ಸೊ ಅಲ್ಲಿಂದ ನಿಮ್ಗೆ ಐಡಿಯಾ ಇತ್ತು ಬಿಸ್ನೆಸ್ ಹೆಂಗ್ ನಡಿತೈತಿ ಏನು ಅನ್ನೋದು.
ಹಾಂ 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 ಹ್ಞೂ
ಇವಾಗ ನಾನು ನೋಡ್ದೆ, ಇವಾಗೆಲ್ಲ ಮೆಷಿನ್ ಎಲ್ಲ ನೋಡ್ಕೊಂಡ್ ಬಂದಾಗ ಭಾಳ ಜನ ಹೆಣ್ಮಕ್ಳಿದ್ರು, ನೋಡಿ ಖುಷಿ ಆಯ್ತು.
ಹ್ಞೂ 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 ಹ್ಞೂ
ಎಷ್ಟು ಜನಕ್ಕೆ ಉದ್ಯೋಗ ಕೊಟ್ಟಿರಿ ನೀವು. ಸೊ ನಿಮ್ಗೆ ಹೆಂಗ್ ಅನ್ಸುತ್ತೆ ಅವ್ರನ್ನೆಲ್ಲ?
ಸೀಸನ್ನಲ್ಲಿ ಒಂದು 25ರಿಂದ 30 ಜನ ಇರ್ತಾರೆ.
ಹ್ಮ್
ಆಮೇಲೆ ರೊಟ್ಟಿದು ಅದು ಸ್ಟಾರ್ಟ್ ಇತ್ತಂದ್ರೆ, ಇವಾಗ ನೀವು ಬಂದಾಗ ಹೋಗಿದ್ರ ಅವ್ರ ಮನೆಗೆ, ಅಲ್ಲಿ ಒಂದು 10-15 ಮಂದಿ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಕೆಲವು ಮಂದಿ ಹೊಲಕ್ಕೆ ಹೋಗಕ್ಕೆ ಆಗಂಗಿಲ್ಲಲ್ಲ ಅವರಿಗೆ, ಅವರೆಲ್ಲ ಇಲ್ಲೇ ಬರ್ತಾರೆ, ನಂದು ಫ್ಯಾಕ್ಟ್ರಿಗೆ ಬರ್ತಾರೆ.
ಹ್ಮ್
ಎಲ್ಲ ಬಂದು ವರ್ಕರ್ಸ್
ಈಗ ಸರ್ಕಾರದಿಂದ ಸ್ವಲ್ಪ ಯೋಜನೆಗಳು ಬಂದು ಗೃಹಿಣಿಯರಿಗೆ ಇಷ್ಟು ಕೊಡಬೇಕು ಅಂತ ಇತ್ತು.
ಮಾಡ್ಕೊಂಡು ಹೋಗ್ತಾರೆ.
ಅದೇನಾದ್ರೂ ನಿಮ್ಗೆ ಇಂಪ್ಯಾಕ್ಟ್ ಆಯ್ತಾ? ಹೆಂಗೆ ಎಲ್ಲ ಕೆಲ್ಸದಲ್ಲಿ ಸಿಗ್ತಿದ್ರಾ ಹೆಂಗೆ?
ಕಷ್ಟ ಐತಿ, ಆದ್ರೂ ಬರ್ತಾರೆ.
ಹಾಂ,
<laughs>
ಕೆಲಸ ಮಾಡಬೇಕು ಅಂತ ಹೆಣ್ಮಕ್ಳಿಗೆ ಐತಿ, ಬರ್ತಾರಲ್ಲ.
ಐತಿ, ಬರ್ತಾರೆ.
ಮೇಡಮ್, ನೀವು ಕೆಲಸ ಮಾಡ್ತೀರಿ, ಎಲ್ಲ ಹೊರಗಡೆ ನೋಡ್ಕೋಬೇಕು, ಇಷ್ಟು ಜನ ನೋಡ್ಕೋತೀರಿ, ಆಮೇಲೆ ಮನೆನೂ ನೋಡ್ಕೋಬೇಕಾಗ್ತೈತಿ. ಸೊ ಎರಡೂ ಹೆಂಗೆ ಬ್ಯಾಲೆನ್ಸ್ ಮಾಡತ್ತೀರಿ?
ಮನೆಯಲ್ಲಿ ಅಂದ್ರೆ ನಮ್ಮ ತಾಯಿಯವ್ರು ಅದಾರ.
ಹ್ಮ್
ಮನಿದು ಅಗ್ರಿಕಲ್ಚರ್ ಎಲ್ಲ ಅವರು ಮಾಡ್ಕೊಂಡು ಹೋಗ್ತಾರೆ.
ಹ್ಮ್
ಆ ನಂತರ ಹೊರಗಿನ ಬಿಸ್ನೆಸ್ ಎಲ್ಲ ನಮ್ಮ ಮನೆಯವ್ರು ನೋಡ್ಕೊಂಡು ಹೋಗ್ತಾರೆ.
ಹ್ಮ್
ಇದು ಫ್ಯಾಕ್ಟ್ರಿದು ಅದು ನಾನು ನೋಡ್ಕೊಂಡು ಹೋಗ್ತೀನಿ. ನನ್ನ ಮಗಳು ಆಕಿನೂ ಸ್ವಲ್ಪ ಹೆಲ್ಪ್ ಮಾಡ್ತಿದ್ಲು.
ಹ್ಮ್. ನಿಮ್ಗೆ ಏನು ಕಷ್ಟ ಅನ್ಸೋದಿಲ್ಲ ಎರಡು ಎರಡು ಬ್ಯಾಲೆನ್ಸ್ ಮಾಡ್ಬೇಕು?
ಏನು ಅನ್ಸಂಗಿಲ್ಲ. ನಮ್ದು ವರ್ಕರ್ಸ್ ಸಿಬ್ಬಂದಿ ಭಾಳ ಚಲೋ ಅದಾರ.
ಹಾಂ.
ಹಿಂಗಾಗಿ ನಮ್ಗೆ ಯಾವುದು ಕಷ್ಟ ಅಂತ ಏನೂ ಇಲ್ಲ. ನಾನು ಇದ್ದಿದ್ದಿಲ್ಲ ಅಂದ್ರೆ ಅವರ ನೋಡ್ಕೊಂಡು ಹೋಗ್ತಾರೆ.
ಆಮೇಲೆ ನಿಮ್ಮದು ಇದು ಶಾವ್ಗಿ ಮತ್ತು ರೊಟ್ಟಿದೆಲ್ಲ ಬಂತಂದ್ರೆ ಫಸ್ಟ್ ಇಯರ್ ಅಂದ್ರೆ ಸ್ಟಾರ್ಟ್ ಮಾಡಿದ ತಕ್ಷಣ ಎಲ್ಲ ಜನರ ರೆಸ್ಪಾನ್ಸ್ ಎಲ್ಲ ಹೆಂಗಿತ್ತು ನಿಮ್ಗೆ?
ನಾವು ಮೇನ್ ಪ್ಯೂವರ್ ಕೊಡ್ತೀವಲ್ಲ, ಒಂದ್ಸಲ ಟೇಸ್ಟ್ ಮಾಡಿ ನೋಡಿದ್ರು ಅಂದ್ರೆ ಜನಕ್ಕೆ ಅದು ಇಷ್ಟ ಆಗ್ತೈತಿ.
ಹ್ಮ್ ಹ್ಮ್ ಹ್ಮ್
ಅದು ಆ ಥರ ಅವ್ರಿಗೆ ಇಷ್ಟ ಆದ ತಕ್ಷಣ ಅವರು ತಗೊಂಡು ಹೋಗಕತ್ರಲ್ಲ, ಒಬ್ಬರ ಬಾಯ್ಲಿಂತ್ರ ಒಬ್ರಿಗೆ ಇಲ್ಲಿ ಚಲೋ ಸಿಗ್ತಾವ ಇವ್ರ ಕಡೆ ಅಂತಂದು ಅವರಾಗ್ಲೇನ ಬಂದು ತಗೊಂಡು ಹೋಗಕತ್ರು.
ಹ್ಮ್.
ಹಿಂಗೆ ಮಾರ್ಕೆಟಿಂಗ್ ಅದು ಬೆಳ್ಕೊಂತ ಹೋತು ನಮ್ಮದು.
ನೀವು ಪರ್ಟಿಕ್ಯುಲರ್ ಮಾರ್ಕೆಟಿಂಗ್ ಅಂತ ಏನಾದರೂ ಮಾಡಿದ್ರೇನೆ ಇದಕ್ಕೆ ಮುಂಚೆ?
ಇಲ್ಲ, ಮಾರ್ಕೆಟಿಂಗ್ ಅಂತ ಯಾವುದು ಏನೂ ಮಾಡಕ್ಕೆ ಹೋಗಿಲ್ಲ.
ಹ್ಮ್.
ಏನೋ ಮೌತ್ ಟು ಮೌತ್ ಈ ಥರ ಬೆಳ್ಕೊಂತ ಹೋಯ್ತು ಅದು.
ಹಾಂ ಹಾಂ. ಆಮೇಲೆ ತಗೊಳ್ಳೋರ್ ಸಂಖ್ಯೆನೂ ಮತ್ತೆ ಮತ್ತೆ ಬರೋದ್ರಿಂದ ಹಾಗೆ ಸ್ಟಾರ್ಟ್ ಆಯ್ತಾ ಈಗ?
ಬರೋದು. ಹಾಂ ಹಾಂ, ನಾವು ಪ್ಯೂರಿಟಿ ಹೆಂಗೆ ಕೊಡ್ತೀವಲ್ಲ ಅದ್ರ ಮೇಲೆ ಹೋಗ್ತೈತಿ.
ಹಾಂ ಹಾಂ.
ಎಲ್ಲಾನು ನಮ್ಮದು ಪ್ಯೂವರ್. ಈಗ ಜೋಳದ ರೊಟ್ಟಿ ಮಾಡ್ತೇವಂದ್ರೆ ಜೋಳದ ರೊಟ್ಟಿ ಪ್ಯೂವರ್, ಸಜ್ಜೆ ರೊಟ್ಟಿ, ರಾಗಿ ರೊಟ್ಟಿ.
ಹ್ಮ್ ಹ್ಮ್ ಹ್ಮ್
ಆ ನಂತರ ಇವಾಗ ರಾಗಿ ಶಾವ್ಗೆ ಸ್ಟಾರ್ಟ್ ಮಾಡೀವಿ.
ಹ್ಮ್
ಆಮೇಲೆ ಈಗ ಶಾವ್ಗೆ ಇದು ಪ್ಯೂವರ್ ಎಲ್ಲಾನು. ಹೀಗಾಗಿ ಒಂದು ಸಲ ಟೇಸ್ಟ್ ಮಾಡಿದ್ರಂದ್ರೆ ಅವರು ತಾವಾಗ್ಲೇನ ಹುಡ್ಕೊಂಡು ಬರ್ತಾರೆ.
ಹ್ಮ್. ಈಗ ಶಾವ್ಗೆ ಆಯ್ತು, ರೊಟ್ಟಿ ಆಯ್ತು, ನೆಕ್ಸ್ಟ್ ಮತ್ತೇನ್ ಬೆಳೆಸ್ಬೇಕಂತ ಮಾಡೀರಿ ನೀವು?
ಚಟ್ನಿ ಎಲ್ಲ ಥರದ ಚಟ್ನಿನೂ ಇರ್ತಾವೆ.
ಚಟ್ನಿ, ಹಾಂ ಹಾಂ.
ಆ ನಂತರ ಶೇಂಗಾ ಹೋಳ್ಗೆ ಒಂದು ಸ್ಟಾರ್ಟ್ ಮಾಡೀವಿ.
ಹ್ಮ್. ಅದ್ರದ್ದೆಲ್ಲ ಹೆಂಗೆ ರೆಸ್ಪಾನ್ಸ್ ಎಲ್ಲ ಹೆಂಗೆ?
ಅದ್ರದ್ದು ಚಲೋ ಐತಿ ರೆಸ್ಪಾನ್ಸ್.
ಚಲೋ ಐತಿ.
ಹಾಂ.
ಇವಾಗ ನಾವು ನೋಡ್ತೀವಿ ಈಗ ಡಿಜಿಟಲ್ ಮಾರ್ಕೆಟಿಂಗ್ ಎಷ್ಟು ಎಲ್ಲಂದ್ರೆ ನಾವು ಮಾರ್ಕೆಟಿಂಗ್ ಮಾಡುವಾಗ ಡಿಜಿಟಲ್ ಮಾರ್ಕೆಟಿಂಗು ಬಂದೇ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ.
ಸೊ ನೀವೇನ ಅನ್ಕೊಂಡಿರೋ ಡಿಜಿಟಲ್ ಮಾರ್ಕೆಟಿಂದ ನಿಮ್ದೆಲ್ಲ ಜಾಸ್ತಿ ಮಾಡ್ಕೋಬೇಕು ಇದರ ಮಾರ್ಕೆಟಿಂಗ್ ಅಂತೆಲ್ಲ,
ನೋಡ್ಬೇಕು, ಸ್ಟೆಪ್ ಬೈ ಸ್ಟೆಪ್ ಹೋಗ್ಬೇಕು.
ಅದ್ರ ಬಗ್ಗೆ ಏನಾದರೂ ಐಡಿಯಾ ಅಥವಾ ನೀವು?
ಇಲ್ಲ, ಅದ್ರ ಬಗ್ಗೆ ಇನ್ನೂ ಏನೂ ವಿಚಾರ ಮಾಡಿಲ್ಲ. ಅಂದರೂ ಒಂದೊಂದು ಒಂದೊಂದು ಸ್ಟೆಪ್ ಹತ್ಕೊಂತ ಹೋಗೋಣ ಅಂತ.
ಹಾಂ, ನಿಮ್ಮ ಮತ್ತೆ ನಿಮ್ಮ ಉದ್ಯೋಗಕ್ಕೆ ಬಂದ್ರೆ ನಿಮ್ಮದು ಅಂದ್ರೆ ಸ್ಟಾರ್ಟಿಂಗ್ ನೀವು ಹೆಂಗೆ ಇನ್ವೆಸ್ಟ್ ಮಾಡಿದ್ರಿ, ಎಷ್ಟು ಮಾಡಿದ್ರಿ, ಹೆಂಗೆ ಸ್ಟಾರ್ಟ್ ಆಯಿತು ಅಂತ ಕೇಳೋದಾದ್ರೆ ಹೆಂಗೆ ಏನು ಎಕ್ಸ್ಪ್ಲೇನ್ ಮಾಡ್ತೀರಿ?
ಹ್ಞೂ. ಅಂದರೆ ಸಣ್ಣದ ಮಷೀನ್ ತಗೊಂಡ್ವಿ ನಾವು, ಬೆಳಗಾವಿಯಲ್ಲಿ ತಗೊಂಡ್ವಿ.
ಹಾಂ. ಹ್ಞೂ
ಸ್ಟಾರ್ಟಿಂಗ್ ಸಣ್ಣ ಪ್ರಮಾಣನ ಹಾಕಿದೆ ನಾನು, ದೊಡ್ಡದಂತೂ ಹಾಕಲಿಲ್ಲ.
ಹ್ಞೂ ಹ್ಞೂ
ಸಣ್ಣ ಪ್ರಮಾಣದ ಹಾಕಿ ಅದು ಬೆಳೀತಾ ಬೆಳೀತಾ ಹೋಗೋಣ ಫ್ಯಾಕ್ಟ್ರಿ ಕಟ್ಟಿಕೊಟ್ರು.
ಹ್ಞೂ
ಫ್ಯಾಕ್ಟ್ರಿದು ಇದು ಮಾಡಿದರು. ಆನಂತರ ದೊಡ್ಡ ಮಷಿನ್ ತೊಗೊಂಡು ಬಂದು ಸ್ಟಾರ್ಟ್ ಮಾಡಿದ್ವಿ ನಾವು. ಮಾಡೋದೆಲ್ಲ ನಾವು ಮೊದಲು ಸಣ್ಣ ಪ್ರಮಾಣನ ಸ್ಟಾರ್ಟ್ ಮಾಡೀನಿ, ದೊಡ್ಡದ್ಲಿಂತ್ರ ಏನು ಮಾಡಿಲ್ಲ ನಾವು.
ಹ್ಞೂ. ದೊಡ್ಡ ಇನ್ವೆಸ್ಟ್ಮೆಂಟ್ ಅಂತ ನೀವು ಮಾಡಿಲ್ಲ.
ಇಲ್ಲ ಇಲ್ಲ, ಮಾಡಿಲ್ಲ, ಸಣ್ಣ ಪ್ರಮಾಣನ ಮಾಡೀನಿ ನಾನು.
ಸ್ಟಾರ್ಟಿಂಗ್ ಏನಿಲ್ಲ ಅಂದರೂ 3 ಮಂದಿ ವರ್ಕರ್ಸ್ ಇದ್ದರು ಬರೇ.
ಹ್ಮ್ ಹ್ಮ್ ಹ್ಮ್
ಅದು ಸಣ್ಣ ಇದ್ದರು ಅವರೆಲ್ಲ ವರ್ಕರ್ಸ್ 3 ಜನನ ಕರ್ಕೊಂಡು ಅಷ್ಟೇ ಮಾಡಿಸಿದ್ದೆ ನಾನು.
ಹ್ಮ್.
ಬರ್ಬರ್ತಾ ಇವಾಗ 3 ಮಂದಿ ಹೋಗಿ 30 ಜನ ಆಗ್ಯಾರ ಈಗ.
ಎಷ್ಟು ಜನ ವರ್ಕರ್ಸ್ ಅದಾರ ಮೇಡಮ್ ಟೋಟಲ್ ಈಗ?
ಒಂದು 15-20 ಮಂದಿ ಅದಾರ.
15-20. ಅದು ರೊಟ್ಟಿ ಮಷಿನ್ ಎಲ್ಲ ಸೇರಿ 15-20 ಜನ ಇದ್ದಾರೆ.
ಹಾಂ ಹಾಂ ಆಗ್ತಾರೆ, ಅಷ್ಟು ಮಂದಿ ಆಗ್ತಾರೆ.
ಹೆಣ್ಮಕ್ಳು ಎಷ್ಟು ಜನ ಇದ್ದಾರೆ?
ಹೆಣ್ಮಕ್ಳೇ ರೀ ಅಷ್ಟು.
ಎಲ್ಲ ಹೆಣ್ಮಕ್ಳ ನಿಮ್ಮ ಕಡೆ ಇರೋದು.
ಹೌದು ಹೌದು. ನಾವು ಒಂದು 4 ಮಂದಿ ಅಷ್ಟೇ ಗಂಡು ಮಕ್ಳು ಅದಾರ.
ಹ್ಮ್.
ಉಳ್ದವ್ರಿಗೆಲ್ಲ ಹೆಣ್ಮಕ್ಳಿಗೆ, ಮಹಿಳೆಯರಿಗೆ ಉದ್ಯೋಗ ಕೊಡ್ಬೇಕಂತ ಮಹಿಳೆಯರಿಗೆ ಜಾಸ್ತಿ ಒತ್ತು ಕೊಡ್ತೀನಿ ನಾನು.
ಹಾಂ. ಅದೇ ಮಹಿಳೆಯರ ಬಗ್ಗೆ ಮಾತಾಡಿದ್ರಿ, ಅದಕ್ಕೆ ಕೇಳಾತ್ತೀನಿ.
ಹ್ಞೂ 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 ಹ್ಞೂ
ಈಗ ಎಲ್ಲಾರು ಕೆಲಸ ಮಾಡತ್ತೀವಿ, ಎಲ್ಲಾರು ಹೊರಗಡೆ ಇದ್ದಾರ.
ಹ್ಞೂ.
ಬಟ್ ಆದ್ರೂನು ಕೂಡ ಹಳ್ಳಿಯಲ್ಲಿ ಕೆಲವೊಬ್ರು ಓದಿಲ್ಲ, ನನ್ಗೇನ್ ಬರುತ್ತಾ, ನನ್ಗೇನು ಮಾಡಕ್, ಆದ್ರೂ ಟ್ಯಾಲೆಂಟ್ ಇರ್ತೈತೆ ಎಲ್ಲಾರು ಹೆಣ್ಮಕ್ಳು ಅಂದ ತಕ್ಷಣ. ನೀವೇ ಹೇಳಿರಲ್ಲ ರೊಟ್ಟಿ ಮಾಡೋದು, ಶೇಂಗಾ ಚಟ್ನಿ, ಇದೆಲ್ಲಾರು ಎಲ್ಲ ಹೆಣ್ಮಕ್ಳು ಗೊತ್ತಿರೋದ ಐತಿ. ಆದ್ರೆ ಅದನ್ನ ಉದ್ಯೋಗವಾಗಿ ಹೆಂಗ್ ಮಾಡ್ಬೇಕು ಅಥವಾ ಅದನ್ನ ಹೆಂಗ್ ಬೆಳೆಸ್ಬೇಕು ಅಂತ ಯಾರಿಗೂ ಗೊತ್ತಿರಂಗಿಲ್ಲ. ನೀವು ಏನ್ ಹೇಳಕ್ ಇಷ್ಟಪಡ್ತೀರಿ, ಹೆಂಗ್ ಬೆಳೆಸ್ಬೋದು ಇದನ್ನೆಲ್ಲ ಅಂತ?
ಏನಿಲ್ಲ, ನಮ್ಮ ಕಡೆ ಯಾವ್ದು ನಮ್ದು ಅಂದ್ರೆ ನಾವು ಒಂದು ಊರಲ್ಲಿ ಯಾವ್ದು ನಡಿತೈತಿ ಉದ್ಯೋಗ, ಆ ಉದ್ಯೋಗನ ನಾವು ಆಯ್ಕೆ ಮಾಡ್ಬೇಕಾಗ್ತೈತಿ.
ಹ್ಮ್ ಹ್ಮ್ ಹ್ಮ್
ಇವಾಗ ಸಿಟಿಯಲ್ಲಿ ನಾವು ಇದನ್ನ ಮಾಡಕ್ಕೆ ಹೋದ್ರೆ ನಡೆಯಂಗಿಲ್ಲ, ಯಾಕೆ ಅಲ್ಲಿ ವರ್ಕರ್ಸ್ ಬೇಕಾಗ್ತಾರೆ ನಮಗೆ.
ಹ್ಮ್ ಹ್ಮ್
ಅದು ಎಲ್ಲ ಭಾಳ ಇದು ಇರ್ತಾವಲ್ರಿ. ನೀವು ನಿಮ್ಮ ಊರಲ್ಲಿ ಯಾವುದು, ನಿಮ್ಮ ಹಳ್ಳಿ ಒಳಗೆ ಏನು ಜಾಸ್ತಿ ಸೇಲ್ ಆಗ್ತೈತಿ, ಮೊದ್ಲು ನಮ್ಮ ಊರಲ್ಲಿ ಮೊದ್ಲು ಸೇಲ್ ಮಾಡ್ಬೇಕು ನಾವು. ನಮ್ಮ ಊರಲ್ಲಿ ಮಾರ್ಕೆಟಿಂಗ್ ಮೊದ್ಲು ಮಾಡಿ ಆ ನಂತರ ನಾವು ಬೇರೆ ಕಡೆ ಹೋಗ್ಬೇಕು. ಮೇನ್ ನಮ್ಮಲ್ಲಿ ಊರಲ್ಲಿ ಯಾವುದು ತೊಗೊಂತಾರ ಯಾವುದಿಲ್ಲ ಅದನ್ನು ವಿಚಾರ ಮಾಡ್ಬೇಕು. ಸ್ಟಾರ್ಟಿಂಗ್ ಯಾಕಂದ್ರೆ ಸಣ್ಣ ಪ್ರಮಾಣನ ನಾವು ಸ್ಟಾರ್ಟ್ ಮಾಡ್ಬೇಕು.
ಹ್ಮ್
ಒಮ್ಮೆ ದೊಡ್ಡದು ಮಾಡಿಕೊಂಡು ನಾನು ಒಮ್ಮೆ ಬೆಂಗ್ಳೂರಿಗೆ ಹೋಗಿ ನಾ ಸೆಟ್ಲ್ ಮಾಡ್ತೀನಿ, ನಾ ಬಿಸ್ನೆಸ್ ಮಾಡ್ತೀನಿ ಅಂದ್ರೆ ಆಗಂಗಿಲ್ಲ ಈಗ.
ಹ್ಮ್
ನಾವು ಮೊದಲೇ ಸಣ್ಣ ಪ್ರಮಾಣ ನಮ್ಮ ಊರಾಗ ಏನು ಹೋಗ್ತೈತಿ, ನಮ್ಮ ಊರಾಗ ಏನು ಬೇಕಾಗ್ತೈತಿ ಅದನ್ನು ನೋಡಿಕೊಂಡು ನಾವು ಮಾಡ್ಬೇಕು. ಮಹಿಳೆಯರು ಇವಾಗ ಕಸೂತಿ ವರ್ಕ್ ಅಂತ ಬಂದಾವು, ಅಥವಾ ಬೇರೆ ಬೇರೆ ಬಂದಾವು ಇವಾಗ, ಎಲ್ಲನೂ ಮಾಡ್ಬೋದು ಅವ್ರು.
ಹ್ಮ್ ಹ್ಮ್. ಎಲ್ಲಾನು ಮಾಡ್ಬೋದು.
ಅಂದರೆ ನಿಮಗೆ ಏನು ಅದರ ಬಗ್ಗೆ ನಾಲೆಜ್ ಇರ್ತೈತಲ್ಲ ಅದನ್ನು ನೀವು ಮಾಡ್ಬೇಕಂತ ನಾನು ಅಂತೀನಿ.
ಅದಕ್ಕ
ಆದ್ರೆ ಇವಾಗ ನೀ ಶಾವ್ಗೆ ಮಷಿನ್ ಹಾಕಿ ಅಂದು ನಾನು ಹಾಕ್ತೀನಿ ಅಂದ್ರೆ ಅದು ಆಗಂಗಿಲ್ಲ.
ನಾವು ಮನಸಾರೆ ಮಾಡಿ. ಹ್ಮ್. ಹಾ ಹಾ.
ನಿನ್ನ ಕಡೆ ಯಾವುದು ಟ್ಯಾಲೆಂಟ್ ಇರ್ತೈತಿ ಅದನ್ನು ನೀ ಮಾಡ್ಕೊಂಡು ಹೋಗ್ಬೇಕು ಅಂತ ನನ್ನ ಅನಿಸಿಕೆ.
ಮೇಡಮ್, ಇವಾಗ ಉದ್ಯೋಗ ಎಲ್ಲರೂ ಮಾಡ್ತಿರ್ತಾರೆ, ನೀವೇನು ಮಾಡಾತಿರಲ್ಲ ಅದೊಂಥರ ವಿಶೇಷ. ಯಾಕಂದ್ರೆ ಎಲ್ಲಾರ್ಗೂ ಹಿಂಗೆ ಬಿಸ್ನೆಸ್ ಮಾಡೋಕ್ಕಾಗೋದಿಲ್ಲ. ಅದು ಹಳ್ಳ್ಯಾಗ ಹಿಂಗೆ ಮಾಡೋದು, ಸ್ಟಾರ್ಟ್ ಮಾಡೋದು ಒಂಥರ ನಮಗೆಲ್ಲ ಇನ್ಸ್ಪಿರೇಷನ್, ಎಷ್ಟೋ ಹೆಣ್ಮಕ್ಳಿಗೆ ಇನ್ಸ್ಪಿರೇಷನ್ ಅನ್ಸುತ್ತೆ. ಆದ್ರೆ ನಿಮಗೆ ಏನು ಇನ್ಸ್ಪೈರ್ ಆಯಿತು, ನೀವು ಯಾಕೆ ಈ ಉದ್ಯೋಗನ ಮಾಡ್ಬೇಕು, ಯಾಕೆ ಕೇಳಾತೀನಿ ಇದಂತಂದ್ರೆ, ಉದ್ಯೋಗ ಈಗ ಬಿಸ್ನೆಸ್ ಯಾಕೆ ಮಾಡ್ತಾರ ಅಂತಂದ್ರೆ ಚೆನ್ನಾಗಿರೋ ಹೆಸರು ಬರ್ತೈತಿ, ದುಡ್ಡು ಬರ್ತೈತಿ, ಇದೆಲ್ಲ ಇರ್ತೈತಿ. ಆದ್ರೆ ಇವೆರಡೂ ಅವಶ್ಯಕತೆ ನಿಮಗಿರ್ಲಿಲ್ಲ. ಆದ್ರೆ ಯಾಕೆ ನೀವು ಈ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತ ನಿಮ್ಗೆ ಅನಿಸ್ತು?
ಅಂದ್ರೆ ನಮ್ಮದು ಸಿಕ್ಕೇ ದೇಸಾಯಿ ಅವ್ರ ಮನೆತನ, ನಂದು ಗಂಡನ ಮನೆ ಬಂದು ಗುಲ್ಬರ್ಗ ಹತ್ರ ಹಿರೋಳಿ ಅಂತಂದು ದೇಶ್ಮುಖ್.
ಹ್ಮ್.
ನಮ್ಮ ಮಮ್ಮಿ ತಮ್ಮನ್ನ ಮದುವೆಯಾಗಿ ನಾನು ಇಲ್ಲೇ ಅದೀನಿ. ನಾನು ಇಲ್ಲಿ ಅಣ್ಣಿಗೇರಿಗೆ ಏನಾಯಿತು, ಬರಗಾಲ ಬಂತು. ಆವಾಗ ಬರಗಾಲ ಬರೋಣ ಕೆಲವೊಂದಿಷ್ಟು ಮಂದಿ ಎಲ್ಲರೂ ಬೇರೆ ಕಡೆ ಗೋವಾ ಅಲ್ಲಿ ಇಲ್ಲಿ ದುಡ್ಯಕ್ಕೆ ಹೊಂಟ್ರು. ನಾವು ವಿಚಾರ ಮಾಡಿದ್ವಿ, ಏನಾದರೂ ಒಂದು ಹಾಕಬೇಕಲ್ಲ, ಮಹಿಳೆಯರು ಏನಾದರೂ ಒಂದು ಉದ್ಯೋಗ ಕೊಟ್ರೆ, ಒಂದು ಇಬ್ಬರು ಮೂರು ಮಂದಿ ತಂದು ಅವ್ರಿಗೆ ಕೊಟ್ರೆ ಅವ್ರು ಎಲ್ಲಿ ಹೋಗಂಗಿಲ್ಲ.
ಹ್ಮ್.
ಅವ್ರು ಅನ್ನಕತ್ರು ನಮ್ಗೊಂದು ಏನಾರೇ ಉದ್ಯೋಗ ಹಾಕಿಕೊಟ್ರೆ ನಾವು ಎಲ್ಲಿ ಹೋಗಂಗಿಲ್ಲ. ಅದಕ್ಕೆ ವಿಚಾರ ಮಾಡಿ ನಮ್ಮ ಊರಾಗ ಏನು ಆಕ್ಕೈತಿ ನೋಡಿಕೊಂಡು ಶಾವ್ಗೆ ಮಷೀನ್ ಸ್ಟಾರ್ಟ್ ಮಾಡಿದ್ವಿ. ಬರಗಾಲನೂ ಬಂತು, ಅಥವಾ ಅವ್ರಿಗೂ ಒಂದು ಉದ್ಯೋಗ ಕೊಟ್ಟಂಗಾಯಿತು ಮಹಿಳೆಯರಿಗೆ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ವಿ ಇದನ್ನು. ಆನಂತರ ಇವಾಗ ನಾನು ರೊಟ್ಟಿ ಆಗಲಿ ಶಾವ್ಗೆ ಆಗಲಿ, ಸ್ಟಾರ್ಟಿಂಗ್ ನಾನು ರೊಟ್ಟಿ ಮಷಿನ್ ಹಾಕಿದ ತಕ್ಷಣ ನನಗೆ ಕನ್ನಡ ಸಾಹಿತ್ಯ ಸಮ್ಮೇಳನ ಬಂತಿಲ್ಲಿ.
ಹ್ಮ್.
ಅವಾಗ ಅವರು ಒಂದು 5 ಲಕ್ಷ ರೊಟ್ಟಿ ಆರ್ಡ್ರ್ ಕೊಟ್ಟರು. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನನಗೆ.
ಹ್ಮ್.
ಏನಪ್ಪ ಇನ್ನೂ ಹಾಕಿ ನಾನು 2-3 ತಿಂಗಳಾಗಿಲ್ಲ, ಆಗಲೇ ನನಗೆ
ಹೆಂಗ್ ರೀಚ್ ಆದ್ರಿ ಮೇಡಮ್ ಅವ್ರಿಗೆ? ಅಂದ್ರೆ ನೀವು ಏನಾರು ಮಾರ್ಕೆಟಿಂಗ್ ಮಾಡಿದ್ರು ಅಥವಾ ಅವರೇ ನಿಮ್ಗೆ ಕೇಳಿದ್ರು?
ಪರಿಚಯ, ನಮ್ಮ ಪರಿಚಯದಿಂದ ಆರ್ಡ್ರ್ ಹೇಳಿದ್ರು ಅವರು.
ಪರಿಚಯ. ಹಾ. ಹ್ಮ್.
ಆಮೇಲೆ ಗುಲ್ಬರ್ಗಾದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯಿತು, ಅಲ್ಲಿನೂ ಕೊಟ್ವಿ ನಾವು, ಅಲ್ಲಿನೂ ನಮ್ಮ ರೊಟ್ಟಿ ಹೋದವು. ಹೀಗಾಗಿ ಎಲ್ಲ ಕಡೆ ಜನರಿಗೆ ಅದು ಒಂದು ನಮ್ಮದು ಬ್ರ್ಯಾಂಡ್ ಆಯಿತು ಸಿದ್ದಿ ಅಂತಂದು.
ಹ್ಮ್.
ಹೀಗಾಗಿ ಎಲ್ಲರೂ ಅದನ್ನು ನೋಡಿಕೊಂಡು ತಿಂದವರೆಲ್ಲ ಚಲೋ ಅದಾವಂತ ಇದು ಮಾಡಿದರು. ಇವಾಗೆಲ್ಲ ಕೂರ್ಗ್ ಹೋಗ್ತಾವು ನಮ್ಮದು ರೊಟ್ಟಿ.
ಹ್ಮ್.
ಆ ನಂತರ ಗೋವಾ, ಮಂಡ್ಯ, ಕಾರವಾರ, ಬೆಂಗಳೂರು ಎಲ್ಲ ಕಡೆನೂ ಹೋಗ್ತಾವು.
ಅದೇ ನಿಮ್ದು ಬಿಸ್ನೆಸ್ ಬಗ್ಗೆ ಇನ್ನೊಂದ್ ಸ್ವಲ್ಪ ಮಾತಾಡೋದಾದ್ರೆ ಟರ್ನ್ ಓವರ್ ಎಷ್ಟಕ್ಕೆ ಮಾಡ್ತೀರಿ ನೀವು?
ಹ್ಞೂ ಹ್ಞೂ ಹ್ಞೂ.
ಶಾವ್ಗೆ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ದಿನಕ್ಕೆ ಎಷ್ಟು ಎಲ್ಲೆಲ್ಲಿ ಕಳಿಸ್ತೀರಿ? ಯಾಕಂದ್ರೆ ಉತ್ತರ ಕರ್ನಾಟಕದವ್ರು ರೊಟ್ಟಿ ಫೇಮಸ್, ನಾವು ತಿಂತೀವಿ.
ಹೌದು ಹೌದು.
ಅದು ಬಿಟ್ಟು ನೀವು ಹೇಳಿದ್ರಿ ಗೋವಾ ಹೋಗುತ್ತಾ ಕೂರ್ಗ್ ಹೋಗುತ್ತಾ ಅಂತ ಖುಷಿ ಆಗುತ್ತೆ, ಎಲ್ಲ ಅಲ್ಲೆಲ್ಲ ರೊಟ್ಟಿ ತಗೊಂಡ್ ತಿಂತಾರ ಅಂತಂದು.
ನಿಮ್ಮ ಬೀದರ್ ಹೋಗ್ತಾವು ರೊಟ್ಟಿ ರೀ.
ಹಾ.
ಆ ನಂತರ ಬ್ಯಾಂಗ್ಳೂರು.
ಎಷ್ಟು ದಿನಕ್ಕೆ ಹೆಂಗಿರ್ತೈತಿ ನಿಮ್ದು ಮಾಡೋದು ಎಲ್ಲ? ಎಷ್ಟು ಮಾಡ್ತೀರಿ? ಆಮೇಲೆ ಎಷ್ಟು ಎಲ್ಲೆಲ್ಲಿ ಕಳಿಸ್ತೀರಿ?
ಆರ್ಡ್ರಸ್ ಹೆಂಗೆ ಬರ್ತಾವೆ ಹಂಗೆ ಕಳಿಸ್ತೇವೆ ರೀ ಡೈಲಿ.
ಹಾ. ಹ್ಮ್. ಹ್ಮ್.
ಕೂರ್ಗ್ ತನನು ಹೋಗ್ತಾವು. ಆಮೇಲೆ ಕೂರ್ಗ, ಕೊಡಗು, ಮಂಗಳೂರು, ಕಾರವಾರ, ಗೋವಾ, ಹುಬ್ಳಿ, ಗದಗ, ಮತ್ತು ಶಾವ್ಗೆ ಬಂದು ಈ ಕಡೆ ರೋಣ, ಸೌದತ್ತಿ, ಬದಾಮಿ, ಬಾಗಲಕೋಟೆ, ಗುಲ್ಬರ್ಗ, ಇವು ಶಾವ್ಗೆ ಬಂದು ಇವು ಹೋಗ್ತಾವು.
ಹ್ಮ್. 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 ಹ್ಮ್.
ಬ್ಯಾಂಗ್ಳೂರ್ನು ಹೋಗ್ತಾವ್ರಿ. ಈಗ ಎಲ್ಲ ಕಡೆ ಹೋಗ್ತಾವೆ.
ಅದ ಈಗ ನಾ ಹೇಳೋವಾಗ ನಿಮ್ಗೆ ಫೈನಾನ್ಷಿಯಲಿ ಕೆಲವೊಬ್ರಿಗೆ ಬೇಕಾಗಿರ್ತೈತಿ ಕೆಲಸ ಮಾಡೋದು, ಅಥವಾ ಒಂದು ಮಹಿಳೆಯರಿಗಾಗಿರ್ಬೋದು ಫೈನಾನ್ಷಿಯಲ್ ಇಂಡಿಪೆಂಡೆಂಟ್ ಎಲ್ಲರಿಗೂ ಬೇಕಾಗಿರುತ್ತೆ. ನಿಮಗೇನು ಅನ್ಸುತ್ತೆ ಮೇಡಮ್, ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಬೇಕು, ನಾವು ಹೊರಗಡೆ ಮಹಿಳೆಯರು ಎಲ್ಲರೂ ಬಂದು ಕೆಲಸ ಮಾಡೋ ಅವಶ್ಯಕತೆ ಐತೋ ಇಲ್ಲೋ? ಯಾಕಂದ್ರೆ ಮಹಿಳೆಯರು ಹೊರಗೆ ಬಂದು ಕೆಲಸ ಮಾಡೋದು ಸೇಫ್ ಅಲ್ಲ ಅಂತ ಭಾಳ ಜನ ಅನ್ಕೊಂಡ್ಬಿಟ್ಟಿರ್ತಾರೆ. ಸೊ ನಿಮ್ಗೇನು ಅನ್ಸುತ್ತೆ, ಮಹಿಳೆಯರು ಹೊರಗಡೆ ಬಂದು ಕೆಲಸ ಮಾಡೋದು ಫೈನಾನ್ಷಿಯಲ್ ಇಂಡಿಪೆಂಡೆನ್ಸಿಗೆ ಮಾಡಬೇಕು ಅಥವಾ ಅವ್ರವ್ರ ಕಾಲ ಮೇಲೆ ನಿಂತ್ಕೋಬೇಕು ಅಂತ ಮಾಡ್ಬೇಕು ಅನ್ಸುತ್ತೋ?
ಅವ್ರವ್ರ ಕಾಲ್ ಮ್ಯಾಗ ನಿಂತ್ಕೊಲಿ ಅಂತನೇ ಇದನ್ನು ಮಾಡಲಿ ಅಂತಂದು ನಾನು ಆಯ್ಕೆ ಮಾಡಿದ್ದು. ಇವಾಗ ರೋಣ ಇಲ್ಲೆಲ್ಲ ಹೋಗ್ತಾರಲ್ಲ, ಕೆಲವೊಂದಿಷ್ಟು ಅವರಿಗೆ ಆರಿಸ್ಕೊಂತೀವಿ, ಇಂತಿಷ್ಟು ಒಬ್ಬರು ಫ್ಯಾಮ್ಲಿ ಹಿಂಗೆ.
ಹ್ಮ್. ಹ್ಮ್.
ಅವ್ರು ಕೆಲವು ಮಂದಿ ಏನಂತಾರೆ, ನಮ್ಗೆ ಹೊರಗೆ ದುಡಿಯೋದು ಆಗಂಗಿಲ್ಲ, ನಮ್ಮ ಮನ್ಯಾಗ ಹೊರಗೆ ಕಳ್ಸಂಗಿಲ್ಲ ಅಂತ ಮಹಿಳೆಯರು ಎಷ್ಟೋ ಜನ ಅಂತಾರೆ.
ಹ್ಮ್.
ಅವ್ರು ಏನು ಮಾಡ್ತಾರೆ, ನನ್ನ ಕಡೆ ಶಾವ್ಗೆ ಒಯ್ತಾರೆ, ಮನೆಯಲ್ಲೇ ಕುಂತು ಅವರು ಉದ್ಯೋಗ ಸ್ಟಾರ್ಟ್ ಮಾಡ್ಯಾರ.
ಹ್ಮ್. ಹ್ಮ್.
ಎಷ್ಟೋ ಆ ಕಡೆ ರೋಣ ಸೈಡ್ ಎಲ್ಲರೂ ಹಂಗೆ ಮಾಡ್ಯಾರ. ರೋಣ, ಇಟಗಿ, ಬದಾಮಿ, ಸೌದತ್ತಿ ಇವರೆಲ್ಲರೂ ನನ್ನ ಕಡೆದ್ದು ಒಯ್ತಾರೆ.
ಹ್ಮ್.
ಒಯ್ದು ಮೊದ್ಲು ನನಗೆ ಅಮೌಂಟ್ ಕೊಡೋದಿಲ್ಲ, ಮೊದ್ಲು ಒಯ್ತಾರೆ.
ಹ್ಮ್.
ಆ ನಂತರ ಅವರೆಲ್ಲ ಸೇಲ್ ಮಾಡಿ ಆ ನಂತರ ನನಗೆ ಅಮೌಂಟ್ ಕೊಡ್ತಾರೆ. ಅವರಿಗೂ ಒಂದು ಉದ್ಯೋಗ ಆಗಲಿ ಅಂತ ಆ ನಿಟ್ಟಿನಾಗ ನಾನು ಇದನ್ನು ಸ್ಟಾರ್ಟ್ ಮಾಡಿದ್ದೀನಿ.
ಅಂದ್ರೆ ಮಹಿಳೆಯರು ಕೆಲಸ ಮಾಡೋದು ಅವಶ್ಯಕತೆ ಅಂತ ನಿಮ್ಗೆ ಅನ್ಸುತ್ತೆ.
ಹ್ಞೂ, ಹೌದು.
ಎಷ್ಟೋ ಜನಕ್ಕೆ ಉದ್ಯೋಗ ಕೊಟ್ಟಿದ್ದೀರಿ.
ಹ್ಞೂ.
ನೀವೆಲ್ಲ ಹೇಳಿದ್ರಿ ಎಲ್ಲೆಲ್ಲಿ ಹೋಗುತ್ತಾ ಅಂತ. ಅದ ನೀವು ನಾ ಕೇಳ್ದೆ, ನೀವು ಚಟ್ನಿ ಎಲ್ಲ ಮಾಡ್ಬೇಕಂತ ಅನ್ಕೊಂಡಿರಿ. ದೊಡ್ಡ ಪ್ರಮಾಣದಾಗ ಇನ್ನೊಂದು ನಿಮ್ಗೇನು ಆಸೆ ಐತಿ, ಈ ಸಿದ್ಧಿ ನಿಮ್ಗೆ ಎಲ್ಲಿವರೆಗೂ ಬೆಳಿಬೇಕನ್ನೋದೈತಿ, ನೆಕ್ಸ್ಟ್ ಪ್ರಾಜೆಕ್ಟ್ಸ್ಗಳ ಏನೇನಿದಾವೆ ನಿಮ್ಗೆ?
ಇನ್ನೂ ದೊಡ್ಡದಾಗಿ ಬೆಳಿಬೇಕಂತ ಆಸೆ ಐತಿ, ಮಾಡ್ಬೇಕು ಇನ್ನು.
ಮೇಡಮ್, ನೀವು ಇಷ್ಟು ದೊಡ್ಡ ಉದ್ಯೋಗನ ನಡ್ಸಾತೀರಿ, ಎಷ್ಟು ಜನಕ್ಕೆ ಉದ್ಯೋಗನೂ ಕೊಟ್ಟಿರಿ, ನಿಮ್ದು ಬಿಸ್ನೆಸ್ ಭಾಳ ಚಲೋ ನಡ್ದೈತಿ, ಹಿಂಗೆ ನಡ್ಕೊಂತ ಹೋಗ್ಲಿ, ಎಲ್ಲ ಇನ್ನೂ ಸಾಕಷ್ಟು ಸಾವಿರಾರು ಹೆಣ್ಮಕ್ಳು ನೀವು ಹಿಂಗೆ ಜಾಬ್ ಕೊಡ್ರಿ. ನೀವು ಕೊನೆದಾಗಿ ಏನು ಕೇಳಬೇಕು ಅಂದ್ರೆ, ನೀವು ಹೆಣ್ಮಕ್ಳಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಹೆಣ್ಮಕ್ಳು ತಮ್ಮ ಕಾಲ ಮೇಲೆ ತಾವು ನಿಂತ್ಕೋಬೇಕು, ಉದ್ಯೋಗ ಆರಿಸ್ಕೊಂಡು. ಇವಾಗ ನನ್ನ ಕೈಲಿ ಆಗಂಗಿಲ್ಲ ಅಂತಂದು ಮನೆಯಲ್ಲಿ ಕುಂದಿರಬಾರ್ದು. ಏನೋ ಒಂದು ಹೆಜ್ಜೆ ಮುಂದಿಟ್ಟು ಮುಂದೆ ನಡಿಬೇಕು ಇವಾಗ ಹೆಣ್ಮಕ್ಳು ಅಂತ ನಂದು ಆಸೆ ಐತಿ. ಮಾಡ್ಬೇಕು ಎಲ್ಲರೂ. ನನ್ನ ಕಡಿದ್ದು ಆಗಂಗಿಲ್ಲ ಅಥವಾ ನಮ್ಮ ಮನ್ಯಾಗ ಬಿಡಂಗಿಲ್ಲ ಅಂದ್ಕೊಂಡು ನಾವು ಹಿಂದೆ ಕುಂತೇವಂದ್ರೆ ನಾವು ಹಿಂದೆ ಕುಂದಿರ್ತೀವಿ. ಅದನ್ನು ಬಿಟ್ಟು ನಾವು ಒಂದೊಂದು ಹೆಜ್ಜೆ ಮುಂದೆ ಇಟ್ಕೊತ ಹೋಗ್ಬೇಕು. ಇವಾಗ ಎಲ್ಲರೂ ಉದ್ಯೋಗ ಮಾಡಕತ್ತಾರ. ಅಂದ್ರೆ ನಿಮಗೆ ಹೊರಗೆ ಕಳಿಸ್ಲಿಲ್ಲ ಅಂದ್ರೆ ಸ್ವಂತ ಮನೆಯಲ್ಲಿ ಮಾಡ್ರಿ, ಯಾವುದಾದ್ರೂ ಒಂದು ಉದ್ಯೋಗ ಮಾಡ್ರಿ, ಖಾಲಿ ಕುಂದಿರ್ಬ್ಯಾಡ್ರಿ ಅಂತ ನಂದು ಅನಿಸಿಕೆ.
ಹ್ಮ್. ಹ್ಮ್. ಅದ ನೀವು ಹೇಳಿದ್ರಲ್ಲ ನಂಗೆ, ಅಂದ್ರೆ ಒಂದು ಬಿಸ್ನೆಸ್ ಅಂತ ಸ್ಟಾರ್ಟ್ ಮಾಡಿದಾಗ ಪ್ರಾಫಿಟ್ ಇರ್ತೈತಿ, ಲಾಸ್ ಇರ್ತೈತಿ, ಅದು ಹೆಂಗ್ ನಡಿತೈತಿ ಅನ್ನೋದೆಲ್ಲ ನಾವು ಪ್ರಿಡಿಕ್ಷನ್ ಮೇಲೆ ಮಾಡ್ಕೊಂತ ಹೋಗ್ಬೇಕಾಗತ್ತ.
ಲಾಸ್ ಇರ್ತೈತಿ. ಹ್ಞೂ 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 ಹ್ಞೂ.
ಆ ಧೈರ್ಯ ಅಂದ್ ಬೇಕಾಗತ್ತ. ಅದನ್ನ ನೀವೇನ್ ಹೇಳಕ್ ಇಷ್ಟಪಡ್ತೀರಾ? ಯಾಕಂದ್ರೆ ಒಂದು ಬಿಸ್ನೆಸ್ ಅಂತಂದ್ರ ಒಂದು ಅದು ನಾಲೆಜ್ ಇರಬೇಕು, ಅದ್ರ ಬಗ್ಗೆ ಭಾರಿ ಅತಿಯಾದ ನಾಲೆಜ್ ಇರಬೇಕು, ಅಥವಾ ನಾವೇನ್ ಪ್ರಾಡಕ್ಟ್ನ ಸೆಲ್ ಮಾಡ್ತೀವಿ ಗೊತ್ತಿರಬೇಕು, ಒಂದು ಮಾರ್ಕೆಟಿಂಗ್ ಗೊತ್ತಿರಬೇಕು, ಇಲ್ಲ ಅಂದ್ರೆ ನಮಗೆ ಬ್ರ್ಯಾಂಡಿಂಗ್ ಗೊತ್ತಿರಬೇಕು. ಇಷ್ಟೆಲ್ಲ ಗೊತ್ತಿರ್ಬೇಕಾಗದ್ರಲ್ಲಿ ನೀವು ಏನ್ ಇಂಪಾರ್ಟೆಂಟ್ ಅನ್ಸುತ್ತೆ ನಿಮ್ಗೆ ಬಿಸ್ನೆಸ್ ಒಳಗ?
ನಾವು ಏನ ಮಾಡಬೇಕಾದ್ರೂ ನಾವು ಸಣ್ಣ ಪ್ರಮಾಣ ಉದ್ಯೋಗ ಮಾಡ್ಬೇಕು ಯಾವಾಗ್ಲೂ. ನಾವು ಅಗದಿ ಭಾಳ ಇನ್ವೆಸ್ಟ್ಮೆಂಟ್ ಮಾಡಿ ನಾವು ಲೋನ್ ತಗೊಂಡು ನಾಳೆ ಅದು ಲೋನ್ ಕಟ್ಟಕ್ಕೆ ಆಗಲಿಲ್ಲ ಅಂತಂದ್ರೆ ಅದು ಇದು ಆಗ್ತೈತಲ್ಲ.
ಹ್ಮ್ ಹ್ಮ್.
ಅದರ ಸಂಬಂಧ ನಾವು ಮಾಡ್ಬೇಕಾದ್ರೆ ವಿಚಾರ ಮಾಡಿ ನಾವು ಮುನ್ನುಗ್ಗಬೇಕು ಅಷ್ಟೇ ಮಾಡ್ಬೇಕು. ನಾವು ಯಾವುದು ಆಯ್ಕೆ ಮಾಡ್ಕೋಬೇಕು, ನಮ್ದು ಈ ಬಿಸ್ನೆಸ್ ಮಾಡಿದ್ರೆ ನಾವು ಮುಂದೆ ಹೋಗ್ತೀವಿ ಅಥವಾ ನಮ್ದು ಆಗ್ತೈತಿ ಅಂತ ಈ ಥರ ನಾವು ಮಾಡ್ಕೊಂಡು ಹೋದೆವು ಅಂದ್ರೆ ತಾನೇ ಮುಂದೆ ಹೋಗ್ತಾ ಹೋಗ್ತೈತಿ ಅದು.
ಹ್ಮ್. ಹ್ಮ್. ಈಗ ಬಿಸ್ನೆಸ್ ಒಳಗಂತ ಬಂತಂದ್ರ ಮೇಡಮ್, ಸ್ಯಾಲ್ರಿನೂ ಒಂದು ಇಂಪಾರ್ಟೆಂಟ್ ಆಗ್ತೈತಿ.
ಹೌದು.
ಎಷ್ಟು ಅಂದ್ರೆ ಇಷ್ಟು ಎಕ್ಸ್ಪೀರಿಯನ್ಸಿಗೆ ಇಷ್ಟು ಕೊಡಬೇಕು, ನೀವು ಎಷ್ಟು ಒಂದು ಮಹಿಳೆಯರು ಇಷ್ಟು ಜನ ಬರ್ತಾರಂದ್ರೆ ಎಷ್ಟು ಕೊಡೋದು, ಇದೆಲ್ಲ ನೀವ ಮಾಡ್ಕೊಂತ ಹೋದ್ರೆ ಎಷ್ಟು ಮಾರ್ಕೆಟ್ ಐತೆ ಅಂತ ತಿಳ್ಕೊಂಡು ಹೋದ್ರು ಅಥವಾ ಯಾರಾದ್ರು ಸಹಾಯ ತಗೊಂಡ್ರೋ, ಈಗ ದಿನಕ್ಕೆ ಎಷ್ಟು ಅಂತ ಕೊಡ್ತೀರಾ ನೀವು ಹೆಣ್ಮಕ್ಳಾಗಿರ್ಬೋದು?
ಅಂದರೆ ಇಲ್ಲಿ ನಮ್ದು ಅಗ್ರಿಕಲ್ಚರ್ ಊರಲ್ರಿ, ಇಲ್ಲಿ ಎಷ್ಟು ನಡೆದಿರ್ತೈತಿ ಆ ಥರ ನಾವು ಪೇಮೆಂಟ್ ಮಾಡ್ಕೊತ ಹೋಗ್ತೀವಿ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಹೊಲದಲ್ಲಿ ಎಷ್ಟು ಕೊಡ್ತಾರಲ್ಲ ಆ ಥರ ಪೇಮೆಂಟ್ ನಡೀತಿರ್ತೈತಿ.
ಹ್ಮ್.
ಅಂದರೆ ಫಿಕ್ಸ್ ಅಂತ ಇರಂಗಿಲ್ಲ, ಸಿಟಿ ಊರನಂಗೆ ಇಷ್ಟ ಫಿಕ್ಸ್ ಅಂತ ನಮ್ಮಲ್ಲಿ ಇರಂಗಿಲ್ಲ.
ಹ್ಮ್.
ವಾರ ವಾರ ಚೇಂಜ್ ಆಕ್ಕೊಂತ ಹೋಗ್ತೈತಿ. ಒಂದು ವಾರ ಒಂದು ರೇಟ್ ಇದ್ರೆ ಮತ್ತೊಂದು ವಾರ ಮತ್ತೊಂದು ರೇಟ್ ಇರ್ತೈತಿ ನಮ್ಮಲ್ಲಿ.
ಹ್ಮ್.
ವಾರ ಹೆಂಗೆ ಇದು ಇರ್ತೈತಿ ಆ ಥರ ಕೊಟ್ಕೊಂತ ಹೋಗ್ತೀವಿ ನಾವು. ನಮ್ಮಲ್ಲಿ ಹೊಲದ ಏನು ಹೊಲಕ್ಕೆ ಹೋಗ್ತಿರ್ತಾರಲ್ಲ ಮಹಿಳೆಯರು, ಅದೇ ಥರ ಅವರಿಗೆ ನಾವು ಕೊಟ್ಕೊಂತ ಹೋಗ್ತೀವಿ ನಾವು.
ಹ್ಮ್. ಆಮೇಲೆ ನಾನು ನೋಡ್ದೆ ಅಲ್ಲಿ ಭಾಳ ವರ್ಷದಿಂದ ಇರೋರು ಅದಾರ ನಿಮ್ಮ ಕಡೆ.
ಹೌದು.
ಯಾಕಂದ್ರ ಕೆಲಸಗಾರನ ಇಟ್ಕೊಳ್ಳೋದು, ಅವ್ರನ್ನ ಚಲೋ ನೋಡ್ಕೊಂಡ್ರೆ ಮಾತ್ರ ಅಷ್ಟು ದಿನ ಇರ್ತಾರ. ಸೊ ಅವ್ರ ಬಗ್ಗೆ ಏನ್ ಹೇಳ್ತೀರಿ ನೀವು? ಯಾಕಂದ್ರೆ ಒಂದ್ ಕಡೆ ನೀವು ಒಂದು ಉದ್ಯೋಗ ಒಂದು ಬಿಸ್ನೆಸ್ ನಡ್ಯಾತೈತಿ ಅಂತಂದ್ರ ಅದಕ್ಕ ಜೊತೆ ಕೆಲಸ ಮಾಡೋರು ಭಾಳ ಇಂಪಾರ್ಟೆಂಟ್ ಆಗ್ತಾರ. ಸೊ ನಿಮ್ ಜೊತೆ ಕೆಲಸ ಮಾಡೋರ್ ಬಗ್ಗೆ ಏನ್ ಹೇಳ್ತೀರಿ ನೀವು?
ಭಟ್ಟ ಅಂತಂದು ಒಬ್ಬ ಅದಾನ್ರಿ.
ಹ್ಮ್.
ಅವನು ನನ್ಗೆ ಎತ್ಕೊಳಕ್ಕೆ, ನಾನು ಪಾಪು ಇದ್ದಾಗ ಎತ್ಕೊಳಕ್ಕೆ ಬಂದವನು ಅವನು.
ಹ್ಮ್.
ಅವನಿಗೆ ಇವಾಗ ಏನಿಲ್ಲ ಅಂದರೂ 75 ವರ್ಷ ಇರ್ಬೇಕು ಇವಾಗ ಅವಂಗ.
ಹ್ಮ್ ಹ್ಮ್ ಹ್ಮ್.
ಅವನು ಅದಾನ. ಆ ನಂತರ ಅಗ್ರಿಕಲ್ಚರ್ ಮಾಡ್ಸೋವೆಲ್ಲ ಮಾದೇವ ಅಂತಂದು ಅವ ಅದಾನ.
ಹ್ಮ್.
ಆಮೇಲೆ ಇವರು ಬಕ್ಷಿ ಅಂತಂದು ಅವ ಎಲ್ಲ ನಾನು ಇದ್ದಿದ್ದಿಲ್ಲ ಅಂದ್ರೆ ಎಲ್ಲ ಅವನೇ ನೋಡ್ಕೊಂಡು ಹೋಗ್ತಾನೆ, ಫುಲ್ ಎಲ್ಲ ಮ್ಯಾನೇಜ್ಮೆಂಟ್ ಅವನೇ ಮಾಡ್ತಾನೆ.
ಹ್ಮ್.
ಈರಪ್ಪ ಅಂತ ಅದಾನ. ನಮ್ಮ ಚಿತ್ರಮಂದಿರ ಐತಿ ಚಲನಚಿತ್ರ, ಅಲ್ಲಿ ಅವ ಈರಪ್ಪ ಅಂತ ಇರ್ತಾನೆ.
ಹ್ಮ್.
ಇವರೆಲ್ಲಾನು ಭಾಳ ವರ್ಷಲಿಂತ್ರ ಇದ್ದವ್ರು ಇವರು.
ಅಷ್ಟು ಬಿಟ್ಟು ಮತ್ತೆ ನಿಮ್ದು ಐಸ್ ಶಾಪ್ ಅದೆಲ್ಲ ಅದನ್ನು ನೋಡ್ಕೋತೀರಿ
ಹೌದು, ಅಂದರೆ ನಾವು ಮೊದ್ಲು ಇದ್ದಿದ್ದಿಲ್ಲ ಮಾರ್ಕೆಟಿಂಗ್ ಮಾಡ್ಬೇಕಾದ್ರೆ, ಮತ್ತು ಇವಾಗ ನಮ್ಮದು ಪ್ರಾಡಕ್ಟ್ ಸೇಲ್ ಹೆಂಗೆ ಮಾಡ್ಬೇಕು ಅನ್ನೋದು ವಿಚಾರ ಬಂತು.
ಹ್ಮ್. ಹ್ಮ್.
ಅವಾಗ ಏನು ಮಾಡಿದ್ವಿ, ಹಿಂಗೆ ಶಾಪ್ನಲ್ಲಿ ಇಟ್ರೆ ಜನ ಬಂದು ನೋಡಿ ತೊಗೊಂಡು ಹೋಗ್ತಾರೆ, ಹಿಂಗೆ ಮಾರ್ಕೆಟಿಂಗ್ ಆಕೈತಲ್ಲ ಅಂತ ವಿಚಾರ ಮಾಡಿ ಅದನ್ನು ಶಾಪ್ ಮಾಡ್ಕೊಂಡ್ವಿ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಶಾಪ್ ಮಾಡಿ ಅಲ್ಲಿ ಶೈಲಾ ಅಂತಂದು ಅವಳಿಗೂ ಎಲ್ಲಿಯೂ ಹೊರಗೆ ಬಿಡೋದಿಲ್ಲ ಅವರು.
ಹ್ಮ್. ಹ್ಮ್.
ಇಲ್ಲಿ ಆದ್ರೆ ಬರ್ತಾಳೆ, ಅಷ್ಟೇ ನೋಡ್ಕೊತಾಳೆ ಅವಳು, ಮ್ಯಾನೇಜ್ಮೆಂಟ್ ಅದು ಮಾಡ್ಕೊತಾಳೆ, ಅಂಗಡಿದೆಲ್ಲ ಅವಳು ಮಾಡ್ತಾಳೆ.
ಶಾಪ್ ಎಲ್ಲ ನೀವು ಇಲ್ಲೇ ಇಟ್ಟಿರಲ್ಲ?
ಹೌದು, ಇಲ್ಲೇ ಇಟ್ಟೀವಿ ನಾವು.
ಅದು ಬಿಟ್ಟು ಉಳ್ದಿದ್ದೆಲ್ಲ ನಿಮ್ಗೆ ಆರ್ಡರ್ ಹೆಂಗ್ ಬರ್ತಾವ ಹಂಗೆ ನೀವೆಲ್ಲಾ ಕಡೆ.
ಉಳ್ದಿದ್ದೆಲ್ಲ ಹಾಂ, ಆರ್ಡ್ರ್ ಬ್ಯಾಂಗ್ಳೂರ್ ಬರ್ತಾವು, ಬೀದರ್ ಬರ್ತೈತಿ, ಗುಲ್ಬರ್ಗ ಬರ್ತಾವು. ಅವ್ರು ಹೆಂಗೆ ಆರ್ಡ್ರ್ ಕೊಡ್ತಾರೆ ಆ ಥರ ನಾವು ಪಾರ್ಸಲ್ ಹಾಕ್ತೀವಿ, ಹುಬ್ಳಿಗೆ ಹೋಗಿ ಹಾಕಿ ಬರ್ತಾರೆ.
ಅದನ್ನೆಲ್ಲ ನಿಮ್ಮ ವರ್ಕರ್ಸ್ ಎಲ್ಲ ಅದನ್ನೇ ನೋಡ್ಕೊಂಡು.
ಹೌದು, ವರ್ಕರ್ಸ್ ಎಲ್ಲ ನೋಡ್ಕೋತಾರೆ ಅದರದ್ದೆಲ್ಲ.
ಓಕೆ ಮೇಡಮ್, ಹಿಂಗೆ ನಿಮ್ಮದು ಬಿಸ್ನೆಸ್ ಮುಂದುವರಿಲಿ, ಜಾಸ್ತಿ ಎಲ್ಲಾನು ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ರೊಟ್ಟಿ- ಚಟ್ನಿ ಎಲ್ಲಾನು ಹಿಂಗೆ ಸೇಲ್ ಮಾಡಿರಿ, ಒಳ್ಳೇದಾಗಲಿ, ಭಾಳ ಜನ ಹೆಣ್ಮಕ್ಳು ಹಿಂಗೆ ಉದ್ಯೋಗನ ಕೊಡಿ. Thank you so much. ಧನ್ಯವಾದಗಳು.
ಧನ್ಯವಾದಗಳು.
ಇದ್ದರೆ ಶ್ರೀಧರ್ ಸಬ್ನೀಸ್. ಇನ್ನು ಮೊದಲನೇ ಸುತ್ತು ದೊಡ್ಡ ಬಾಬಾರವ್ರು ಇದ್ದಾಗ ಇಲ್ಲೇ ಇದ್ದೆ ನಾನು. ಇವರು ನಮ್ಮ ಮಾಲಕರೆಲ್ಲ ಸಣ್ಣವ್ರು ಇದ್ದರು, ಆವಾಗಿಂದ ಇಲ್ಲೇ ಇದ್ದೀವಿ. ಇಲ್ಲಿ ಇದ್ದಾಗ ಆಕಳ ಹಿಂಡ್ತೀವಿ ರೀ, ಆಮೇಲೆ ಶಾವ್ಗೆ ಮಿಷನ್ ರವೆ ಕಲಸ್ತೀನಿ, ಆಮೇಲೆಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ತೀನಿ. ಈಗ ಸುಮಾರು ನಮ್ಮ ತಲೆ ಇಲ್ಲೇ ಹೋಗ್ಯಾವ ಬಿಡಿರಿ, 65 ನಡಿತಾವೆ ರೀ.
ನಾ ಅಲ್ಲಾ ಬಕ್ಷಿ ಅಂತ ಹೇಳಿ ಇಲ್ಲೇ ಇದ್ದು ಈಗ ಒಂದು ನಾನು ರೀ ಒಂದು 30 ವರ್ಷ ಆತು ರೀ. ಆಮ್ಯಾಗೆಲ್ಲ ಮೇಂಟೆನ್ಸ್ ನಾನೇ ಮಾಡ್ತೇನೆ. ಶಾವ್ಗೆ ಮಿಷಿನದ್ದು ರಿಪೇರಿ ಬಂತು, ಆಮ್ಯಾಗೆಲ್ಲ ಆಳಿನ ಮೇಂಟೆನೆನ್ಸು ಮಾಡ್ತೇನೆ ರೀ. ಹೊಳ್ಳಿ ಒಂದು ಬಾಜು ವರ್ಕ್ಶಾಪ್ನು ಐತ್ರಿ. ಈಗ ಇಲ್ಲಿದ್ದಂದ್ರೆ ಒಂದು ನಾನು 30-35 ವರ್ಷ ಆತು ರೀ. ಅವಾಗ್ಲಿಂತ್ರ ನಮ್ಮ ಮಾಲಕ್ರು ನಮಗೇನು ಎದಕ್ಕೂ ಕಮ್ಮಿ ಇಟ್ಟಿಲ್ಲ. ಹೊಳ್ಳಿ ಆಮ್ಯಾಗ ನಮ್ಗೆ ಭಾಳ ಚಲೋನು ನೋಡ್ಕೊಂತಾರೆ ರೀ. ಆದ್ರೆ ನನಗೆ ಅನ್ಕಿ ಎದಕ್ಕೂ ಒಂದು ರೂಪಾಯಿನೂ ನಾ ಎದಕ್ಕೂ ಕೊಡುದಿಲ್ಲ ರೀ. ಎಲ್ಲ ಅವ್ರ್ದು ಮೇಂಟೆನ್ಸ. ಅವ್ರು ನನ್ನ ಗ್ಯಾರೇಜ್ ಹಾಕಿಕೊಟ್ರು. ನಾನು ಏನೈತಲ್ಲ ರೀ, ಅವರ ಸ್ವಂತ ರೊಕ್ಕದಲ್ಲೇ ಹಾಕ್ಕೊಟ್ರ. ನಾನು ಏನೈತಲ್ಲ ರೀ, ಅವ್ರದ್ದು ದೇಖ್ರೇಖೆ ಮಾಡ್ತೀನಿ, ಹೊಳ್ಳಿ ನನ್ನ ಕೆಲಸನೂ ಮಾಡ್ಕೊತೀನಿ ರೀ. ಆ ಕುಂಟೆ ಮಾಡ್ತೇನೆ ರೀ, ಕುಂಟೆ ಕೂರ್ಗಿ ರಿಪೇರಿ ರೀ ಎಲ್ಲ ಮಾಡ್ತೇನೆ ರೀ. ಹೊಳ್ಳಿ ಅದು ಫ್ಯಾಕ್ಟ್ರಿನೂ ಮೇಂಟೈನ್ ಮಾಡ್ಕೊತೀನಿ ರೀ, ಹೊಳ್ಳಿ ನಂದು ಮಾಡ್ತೇನೆ ರೀ. ಹೊಳ್ಳಿ ಆದ್ರೆ ಏನು ರೀ, ಎಲ್ಲನೂ ಅವ್ರ ಇದ್ರ ಸಹಾಯದಿಂದ ನಾ ಮಾಡೇನಿ ರೀ ಅಷ್ಟು ರೀ. ನಂದೇನು ಇನ್ವೆಸ್ಟ್ ಏನಿಲ್ಲ ರೀ ಅದ್ರಾಗ. ಎಲ್ಲರೂ ನಮ್ಮ ಮಾಲಕ್ರು ಮಾಡಿದ್ದು ಅದ್ರ ಮ್ಯಾಗ ನಾ ಮಾಡಾಕುಂತೀನಿ ರೀ.
ನನ್ನ ಹೆಸರು ಮಾದೇವಿ ರೀ. ನಾ ಸುಮಾರು ಒಂದು 45 ವರ್ಷ ನಮ್ಮ ದಣಿಯವ್ರ ಮನ್ಯಾಗ, ನಮ್ಮ ಓನರ್ ಮನ್ಯಾಗ ಇರ್ತೇನೆ ರೀ ನಾನು. ಆ ನಂತರ ಎಷ್ಟೋ ಹೊಲದ್ದು ಏನೈತೆ ನನಗೆ ನೇಮಿಸ್ಕೊಟ್ಟಾರೆ ರೀ. ಜೋಳ ಎಷ್ಟು ಬೆಳಿತೀವಿ ರೀ, ಇಷ್ಟು ನಮ್ಮ ಫ್ಯಾಕ್ಟ್ರಿಗೆ ಮಾಡ್ಕೊತೀವಿ ರೀ. ನಾವು ಗಂಡ ಹೆಂಡ್ತಿ ಮಕ್ಕಳು ಎಲ್ಲರೂ ಇವ್ರ ಮನ್ಯಾಗ ಓನರ್ ಮನ್ಯಾಗ ಇರ್ತೀವಿ ರೀ. ಒಂದು 40-45 ವರ್ಷ ಆತು ರೀ. ಎಲ್ಲ ಅವರೇ ನೋಡ್ಕೊಂಡು ಹೋಕಾರೆ ರೀ.
ಶೈಲಾ ಪಾಟೀಲ್ ಅಂತೇಳ್ರಿ. ನಾ ಅಂಗಡಿ ಒಳಗೆ ಕೆಲಸ ಮಾಡ್ತೀನಿ. ಆಮೇಲೇನು ಎಲ್ಲಾರ ಬಾಕ್ಸ್ ತುಮಕೂರು, ಮಂಡ್ಯ, ಮೈಸೂರು, ಕಾರವಾರ, ಚಿತ್ರದುರ್ಗ, ಬೆಂಗಳೂರು ಇವೆಲ್ಲ ನಮ್ಮ ರೊಟ್ಟಿ ಸೇಲ್ ಆಕ್ಕವ್ರಿ. ಇನ್ನೇನು ಬಿಸ್ನೆಸ್ ಭಾಳ ಚಲೋ ಐತ್ರಿ ನಮ್ಮದು ಬಿಸ್ನೆಸ್. ನಾವು ಅವರ ಹೆಸ್ರಿಗಷ್ಟು ಹಾಕ್ಕೊಂಡಿದ್ದಾರೆ, ನಾವು ಇಲ್ಲೆಲ್ಲ ಕೆಲಸ ಮಾಡ್ತೀವಲ್ರಿ, ಅವ್ರದ್ದು ನಾವು ಕೀರ್ತಿ ತಂದೀವಿ. ಆಮೇಲೆ ಇನ್ನೇನು ಬಿಸ್ನೆಸ್ ಎಲ್ಲರೂ ಒಟ್ಟಿಗೆ ಒಂದೇ ಮನೆಯವ್ರು ಇದ್ದಂಗೆ ಅದೀವಿ ರೀ ನಾವು.
ನನ್ನ ಹೆಸರು ವೀರಪ್ಪ ಅಂತ ಹೇಳಿ ಸರ. ನಾನು ಇಲ್ಲಿ ದುಡಿಯಾಕತ್ತಿ ಈಗ ಒಂದು 11 ವರ್ಷ ಆತು ರೀ.
ಥಿಯೇಟ್ರಿನೊಳಗೆ ಕೆಲಸ ಮಾಡ್ತಿದ್ದೆ. ಇವಾಗ ಥಿಯೇಟ್ರ್ ಬಂದ್ ಆಗೈತೆ ರೀ. ಬಂದಾದ ಕಾರಣ ನಾವು ಇಲ್ಲಿ ಫ್ಯಾಕ್ಟ್ರಿ ಒಳಗೆ ಬಾಕ್ಸ್, ರೊಟ್ಟಿ ಬಾಕ್ಸ್ ಮಾಡಿಕೊಂಡು ಶಾವ್ಗೆ ಸೇಲ್ ಕೊಡೋದು, ರೊಟ್ಟಿ ಬಾಕ್ಸ್ ಹಾಕೋದು, ಈ ಥರ ಮಾಡ್ತೀವಿ. ಹೊಳ್ಳಿ ನಮ್ಮ ಮಕ್ಕಳಿಗೆ ಅದು ವಿದ್ಯೆ ಕಲಿಯೋಕೆ ಒಂದು ಸ್ವಲ್ಪ ಸಹಾಯ ಮಾಡ್ಯಾರೆ. ನಮ್ಮ ಮಾಲಕ್ರ ಕಡೆಗಿದ್ದು ಈಗ ಒಂದು 11 ವರ್ಷ ಆತು. ಅವ್ರು ಚಲೋ ನೋಡ್ಕೊತಾರೆ. ಕೊಟ್ಟು ನಮ್ಗೆ ದುಡ್ಡು ಬೇಕಂದಾಗ ದುಡ್ಡು ಕೊಡ್ತಾರೆ. ಹೊಳ್ಳಿ ಒಂದು ಸ್ವಲ್ಪ ನಾವು ಮುರಿದಾಗ ಮುರಿದು ಅವ್ರೇನು ಒತ್ತಾಯದಿಂದ ಕೇಳೋದು ಅದೇನಿಲ್ಲ. ಈ ಥರ ಎಲ್ಲ ಈಗ ಥಿಯೇಟ್ರ್ ಬಂದ್ ಒಂದೈತಿ. ಹಿಂಗಾಗಿ ಇಲ್ಲೇ ಫ್ಯಾಕ್ಟ್ರಿ ಒಳಗೆ ಕೆಲಸ ಮಾಡ್ಕೊಂಡು ಇಲ್ಲೇ ಇದೇವೆ.
ಮಾನವನು ಸಮಾಜ ಪ್ರಾಣಿ, ಮ್ಯಾನೇಜರ್ ಸೋಷಿಯಲ್ ಅನಿಮಲ್, ಸಮಾಜದಲ್ಲೇ ಬದುಕಬೇಕು, ಬೇರೆಯವ್ರಿಗೆ ಒಂದು ಆದರ್ಶವಾಗಿ ಬದುಕ್ಬೇಕಂತ ಹೇಳಿ ಈ ನಿಟ್ಟಿನಾಗ ಒಂದು ಏನಾದರೂ ಒಂದು ಸಾಧನೆ ಮಾಡ್ಬೇಕಂತ ಹೇಳಿ ಕಿಸಿಂದ ನಾ ಇವ್ರಿಗೆ ಸಹಕಾರ ಕೊಟ್ಟ. ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶವಿಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ ಅಂತ ಹ್ಯಾಂಗ ಅವರು ಶರಣರು ಸುಭಾಷಿತರು ಹೇಳ್ತಾರೆ. ಆ ನಿಟ್ಟಿನಾಗ ನಾವು ಬದುಕಬೇಕು, ನಮ್ಮ ಸಮಾಜದಲ್ಲಿ ನಮ್ಮ ಸುತ್ತಮುತ್ತ ಇರೋಂಥ ನಮ್ಮ ಸಂಗಡ ಇರೋಂಥವ್ರು ಬದುಕ್ಬೇಕಂತ ಹೇಳಿ ಕಿಸಿಂದ ಇದೊಂದು ಆಯ್ಕೆ ಮಾಡಿ ಇವರಿಗೆ ಬೆನ್ನೆಲುಬಾಗಿ ನಾನು ನಿಂತು.